Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಬಹುಮುಖ್ಯವಾದಂತಹ ಹತ್ತು ಟಿಪ್ಸ್ಗಳು, ಅದರಲ್ಲೂ ಗೃಹಿಣಿಯರಿಗೆ ಹೇಳ್ತಾ ಇದ್ದೀನಿ. ಈ ಒಂದು ಹತ್ತು ಟಿಪ್ಸ್ನ ನೀವು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಇನ್ನು ಯಾರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ದಯವಿಟ್ಟು ಶೇರ್ ಮಾಡಿ, ಬೇರೊಬ್ಬರಿಗೂ ಹೆಲ್ಪ್ ಆಗಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿ. ಮೊದಲನೇದಾಗಿ ಗೃಹಿಣಿಯರು ಮನೆಯಲ್ಲಿ ಹೇಗಿರಬೇಕು ಅಂತ ಅಂದರೆ ಅವರ ಕೈಯನ್ನು ಮೊದಲನೇದಾಗಿ ಹೋಲ್ಡ್ ಹೋಲ್ಡ್ ಮಾಡ್ಕೊಂಡಿರಬೇಕು. ಅಂದರೆ ಕಟ್ಟು ಕಟ್ಟಿಟ್ಟು ಇರಬೇಕು. ಯಾಕಂದರೆ ಅವಳೇನಾದ್ರು ಬೇಕು ಅಂತ ಅಂದರೆ ಮನೇಲಿ ಕಾಲನ್ನು ಮುಂದೆ ಇಕ್ತಾರೆ. ಏನೇ ಒಂದು ಇವಾಗ ನಾನು ಮನೇಲಿ ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ ಫ್ರಿಜ್ ಇಲ್ಲದೆ ಅಂದ ತಕ್ಷಣವೇ ಫ್ರಿಜ್ಜನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಇನ್ನೊಂದೇನೋ ಇವಾಗ ಫಾರ್ ಎಕ್ಸಾಂಪಲ್ ಬೇರೆ ಮಿಕ್ಸಿ ಯಾವುದೇ ಒಂದಾದ್ರೂ ಅವಳ ಕ ಹಿಡಿತದಲ್ಲೇ ಎಲ್ಲ ಪ್ರತಿಯೊಂದು ಇರುತ್ತೆ. ಸೊ ಅದೇ ರೀತಿಯಾಗಿ ನಾವು ಮೊದಲನೇ ವಿಷಯಕ್ಕೆ ಬರೋ ಹಾಗಿದ್ರೆ ಮನೆಯ ಬಜೆಟನ್ನು ನಾವು ಮೊದಲನೇದಾಗಿ ರಚಿಸಬೇಕು. ಹೇಗೆ ರಚಿಸಬೇಕು ಅಂತ ಅಂದರೆ ಇಂತಿಷ್ಟೇ ಅಮೌಂಟು ಇಂತಿಷ್ಟ ಇಂತಿಷ್ಟು ಇನ್ ಇದೇ ವಸ್ತುಗೆ ನಾವು ಉಪಯೋಗ ಮಾಡ್ಕೊಬೇಕು, ಇದೇ ವಸ್ತುವನ್ನು ನಾವು ಈ ತಿಂಗಳು ತೊಗೊಬೇಕು, ಇಲ್ಲ ಈ ವಸ್ತುವಿನ ಅವಶ್ಯಕತೆ ಇಲ್ಲ ಈ ತಿಂಗಳು ಅಂತ ಅಂದರೆ ಬಿಟ್ಬಿಡಬೇಕು. ಸೊ ಈ ರೀತಿಯಾದಂತಹ ಒಂದು ಬಜೆಟ್ ಪ್ಲ್ಯಾನಿಂಗನ್ನು ಮಾಡ್ಕೊಬೇಕು. ಯಾವುದೇ ಒಂದು ವಿಷಯವಾಗಲಿ, ಗ್ರಾಸರೀಸಲ್ಲಾಗಲಿ, ಯುಟಿಲಿಟಿ ಬಿಲ್ಸಲ್ಲಾಗಲಿ, ಯಾವುದ್ರಲ್ಲೇ ಆದರೂ ಅಷ್ಟೇ ನಿರ್ದಿಷ್ಟವಾದ ಒಂದು ಬಜೆಟನ್ನು ರಚಿಸ್ಕೊಂಡು ನಾವು ಮಾಡಬೇಕು. ಹಾಗೆ ಇನ್ನೊಂದು, ನಿಮ್ಮ ಊಟದ ಯೋಜನೆಯ ಪ್ಲ್ಯಾನ್, ಮೀಲ್ ಪ್ಲ್ಯಾನಿಂಗ್ ತುಂಬ ಇಂಪಾರ್ಟೆಂಟ್. ಒಂದು ಮನೆಗೆ ಮೀಲ್ ಪ್ಲ್ಯಾನಿಂಗ್ ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಯಾವ ತರಕಾರಿಯನ್ನು ತರೋದು, ಯಾವ ಅಡುಗೆಯನ್ನು ಮಾಡೋದು, ಹೇಗೆ ಮಾಡೋಕೋದು ಅನ್ನೋದು ತುಂಬ ಮುಖ್ಯವಾಗುತ್ತೆ. ಸೊ ಇಲ್ಲ ಅಂತ ಅಂದರೆ ತುಂಬ ತರಕಾರಿ ಒಟ್ಟಿಗೆ ತಂದಿಟ್ಕೊಳ್ಳೋದು, ವೇಸ್ಟ್ ಮಾಡ್ಕೊಳ್ಳೋದು, ಈ ರೀತಿ ಆಗೋ ಬದಲು ಮೀಲ್ ಪ್ಲ್ಯಾನಿಂಗ್ನಿಂದ ತುಂಬ ಉಪಯೋಗ ಆಗುತ್ತೆ ಅನ್ನೋದು ನನ್ನ ಭಾವನೆ. ಇದು ಎರಡನೇ ಟಿಪ್ ಆಗಿರುತ್ತೆ. ಮೊದಲನೇ ಮೂರನೇ ಟಿಪ್ ಬಂದು ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡೋದು, ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ ತೊಗೊಳ್ಳೋದು, ವೇಸ್ಟ್ ಆಯಿತು ಅಂತ ಬಿಟ್ಬಿಡೋದು. ಸೊ ಈ ಒಂದು ಮೂರನೇ ತಪ್ಪನ್ನು ಕೂಡ ಮಾಡಬೇಡಿ. ಹಾಗೆ ಡಿ ಐ ವೈ ಅಂತ ಅಂದರೆ do it your self ಅಂತ, ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ಹಾಗೆ ಆದಷ್ಟು ನಾವೇ ಮಾಡ್ಕೊಂಡಿರುವಂತಹ ಕೆಲಸವನ್ನು ನಾವು ನೀಟಾಗಿ ಇಟ್ಕೊಬೇಕು ಅನ್ನೋದು. ಸಣ್ಣ ಬಟ್ಟೆ ಆಗಿರ್ಬೋದು, ಏನೇ ಒಂದು ಹರಿದೋಯ್ತು ಹೊಸ ತರೋದಕ್ಕಾಗಿರ್ಬೋದು, ಹೋಗೋದು ಅದೆಲ್ಲ ಮಾಡೋದು ಬೇಡ. ಹೊಲಿಗೆ ಕಲೀರಿ, ಆಗಲಿಲ್ವಾ ಕಲೀರಿ, ಮಾಡಿ ಹೊಲಿದು ಇಡೋದಾಗಲಿ ನೀವು ಮಾಡಬೇಕು. ಇನ್ನು ಐದನೇ ವಿಷಯಕ್ಕೆ ಬರೋ ಹಾಗಿದ್ರೆ ಸೆಕೆಂಡ್ ಹ್ಯಾಂಡ್ ಶಾಪಿಂಗನ್ನು ಅನ್ವೇಷಿಸಿ ಅಂತ ಅಂದರೆ ಈ ಸೆಕೆಂಡ್ ಹ್ಯಾಂಡ್ ಬೈ ಮಾಡೋದು ಯಾವುದಕ್ಕೆ ನೆಸಸರಿ ಇದೆ ಅದಕ್ಕೆ ಬೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನೋದು ನನ್ನ ಭಾವನೆ. ಶಕ್ತಿಯ ಬಳಕೆ ಕಡಿವಾಣ ಅಂದರೆ ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಕ್ ಸೇವ್ ಮಾಡೋದು, ಇವಾಗ ಎಲ್ಲೋ ಒಂದು ಕಡೆ ಇದ್ದೀವಿ ಇನ್ನೊಂದು ಕಡೆ ಲೈಟ್ ಹಾಕೋದು, ಸೊ ಈ ರೀತಿಯಾಗಿ ನಾವು ಮಾಡಬಾರ್ದು. ಲೈಟನ್ನು ಸ್ವಲ್ಪ ಗಣನೀಯವಾಗಿ ಕಮ್ಮಿ ಮಾಡ್ತಾ ಉಳಿಸ್ಕೊಂಡು ಬರಬೇಕು. ಆವಾಗೂ ಕೂಡ ದೊಡ್ಡ ದುಡ್ಡು ಉಳಿಯುತ್ತೆ. ಹೊಲಿಗೆ ಹೊಲ್ ಹಾಗೆ ಹಾಗೆ ಯಾವುದೇ ಒಂದು ಸಾಮಾನುಗಳನ್ನ ತಗೋಬೇಕಾದ್ರೆ ಆನ್ಲೈನು ಆಫ್ಲೈನು ಕಂಪೇರ್ ಮಾಡಿ ಅಮೌಂಟನ್ನು ತಗೊಳ್ಳಿ. ಯಾವುದರಲ್ಲಿ ಕಮ್ಮಿ ಯಾವುದರಲ್ಲಿ ಜಾಸ್ತಿ ಅನ್ನೋದನ್ನ ತುಂಬ ಕಂಪ್ಯಾರಿಸನ್ ಮಾಡಿ ತೊಗೊಬೇಕಾಗತ್ತೆ. ಹಾಗೆ ಓಡಾಡೋದ್ರಲ್ಲಿ ಫಾರ್ ಎಕ್ಸಾಂಪಲ್ ಇವಾಗೇನು ಆಧಾರ್ ಕಾರ್ಡೆಲ್ಲ ಇದೆ ಅಂತ ಅಂದ್ಬಿಟ್ಟು ಸುಮ್ಮನೆ ಸುಮ್ಮನೆ ಬಸ್ಸಲ್ಲಿ ಆಧಾರ್ ಕಾರ್ಡ್ ಇದೆ, ಆಟೋಗೆ ಆಧಾರ್ ಕಾರ್ಡ್ ಇಲ್ಲ ಅಲ್ವಾ, ಮೆಟ್ರೋಗೆ ಆಧಾರ್ ಕಾರ್ಡ್ ಇಲ್ಲ ಅಲ್ವಾ, ಪೆಟ್ರೋಲಿಗೆ ಆಧಾರ್ ಕಾರ್ಡ್ ಇಲ್ಲ ಅಲ್ವಾ. ನಮ್ಮ ಹೆಣ್ಮಕ್ಳು ಬಸ್ಸಿಗೆ ಫ್ರೀ ಇರುತ್ತೆ ಫ್ರೀ ಇರುತ್ತೆ ಅಂದ್ಬಿಟ್ಟು ಬಸ್ಸಿಗೆ ಹೋಗೋಕ್ಕೆ ಆಟೋಗೆ ನೂರು ರೂಪಾಯಿ ಕೊಟ್ಟೋಗ್ತಾರೆ. ಸೊ ಈ ರೀತಿಯ ಮಾಡುವಂತಹ ಖರ್ಚನ್ನು ನಿಯಮಿತವಾಗಿ ಮಾಡಿ. ಹಾಗೆ ಹೇಗೆ ಅಂತಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ನೀವು ಯಾವುದೇ ಒಂದು ಡಿಸಿಷನ್ನ ತಗೊಳ್ಳೋದು ಆ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ಎಷ್ಟೋ ಖರ್ಚುಗಳಾಗ್ತವೆ. ಎಮರ್ಜೆನ್ಸಿಗೆ ಹೋಗಲೇಬೇಕು ಅನ್ನುವಂಥದ್ದು, ಆ ರೀತಿಯಾದಂತಹ ಅರ್ಜೆಂಟಾಗಿ ಡಿಸಿಷನ್ಗಳು ತಗೊಳ್ಳೋದು ಅದನ್ನ ಮಾಡೋಕ್ಕೆ ಹೋಗಬೇಡಿ. ಆಮೇಲೆ ಪೋಸ್ಟ್ ಆಫೀಸ್ ಉಳಿತಾಯ ಮಾಡೋದು ಅದನ್ನು ನೀವು ಮಾಡೋದನ್ನ ಕಲೀರಿ ಹೆಣ್ಮಕ್ಳು ಅಂತ. ಹಾಗೆ ಪೋಸ್ಟ್ ಆಫೀಸ್ನಲ್ಲಿ ಒಂದು ನಾಲ್ಕು ರೀತಿಯಾದಂತಹ ಉಳಿತಾಯ ಇದೆ. ಸೊ ಯಾವ ರೀತಿಯಾಗಿ ಅಂದರೆ ಪಿ ಪಿ ಎಫ್ ಸಾರ್ವಜನಿಕ ಭವಿಷ್ಯ ನಿಧಿ, ಹಾಗೆ ಎಸ್ ಸಿ ಎಸ್ ಎಸ್ ಹಿರಿಯ ನಾಗರಿಕ ಉಳಿತಾಯ ಯೋಜನೆ, ಹಾಗೂ ಎಮ್ ಐ ಎಸ್ ಮಾಸಿಕ ಆದಾಯ ಯೋಜನೆ, ಹಾಗೆ ಎಸ್ ಎಸ್ ವೈ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ನಾಲ್ಕು ಏನಿದೆಯಲ್ಲ ಪೋಸ್ಟ್ ಆಫೀಸ್ದು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ ಡೀಟೇಲ್ ಹೇಳ್ತೀನಿ. ಸೊ ಗೃಹಿಣಿಯರು ಪೋಸ್ಟ್ ಆಫೀಸ್ನಲ್ಲೂ ಕೂಡ ಉಳಿತಾಯ ಮಾಡ್ಬೋದು. ಬ್ಯಾಂಕಲ್ಲಿಟ್ಟರೆ ಬ್ಯಾಂಕ್ ಅಕೌಂಟೆಲ್ಲ ಗೊತ್ತಾಗುತ್ತೆ ಅನ್ನುವಂಥವ್ರು ಪೋಸ್ಟ್ ಆಫೀಸ್ದು ಕೂಡ ನೀವು ಮ್ಯಾನೇಜ್ ಮಾಡ್ಬೋದು ಅಂತ ಹೇಳ್ತಾ ಈ ಹತ್ತು ಟಿಪ್ಗಳನ್ನ ಮನೆಯ ಒಂದು ಹಣ ಉಳಿತಾಯ ಮಾಡುವುದಕ್ಕೆ ಉಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ಹತ್ತು ಟಿಪ್ಸ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಧನ್ಯವಾದಗಳು.